ಅನಾದಿ ಕಾಲದಿಂದಲೂ ಬಳಕೆಯಲ್ಲಿದ್ದ ಸಾರ್ವಜನಿಕ ರಸ್ತೆಯೊಂದರ ಮೇಲೆ ಹಕ್ಕು ಸ್ಥಾಪಿಸುತ್ತಿರುವ ಖಾಸಗಿ ರೆಸಾರ್ಟ್ ಸಾರ್ವಜನಿಕರಿಗೆ ನಡೆದಾಡಲು ತಡೆಯೊಡ್ಡುತ್ತಿದೆ ಎಂದು ಆರೋಪಿಸಿ ಸಾರ್ವಜನಿಕರು ಪ್ರತಿಭಟನೆಗಿಳಿದ ಪ್ರಕರಣ ಕುಂಜಿಲ ಕಕ್ಕಬ್ಬೆ ಪಂಚಾಯಿತಿಯಲ್ಲಿ ನಡೆದಿದೆ. ರಸ್ತೆಗಾಗಿ ಹೋರಾಟಕ್ಕೆ ಮುಂದಾಗಿರುವ ಕೆಳವರ್ಗದ ಜನರು ಸೂಕ್ತ ಕ್ರಮ ಕೈಗೊಳ್ಳದಿದ್ದರೆ ಸ್ವಾತಂತ್ರ್ಯೋತ್ಸವದಂದೇ ಪಂಚಾಯಿತಿಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ಕುಂಜಿಲ ಕಕ್ಕಬ್ಬೆ ಗ್ರಾಮ ಪಂಚಾಯಿತಿಯ ಕಾಪಳರ ಕಾಲೋನಿಯಿಂದ ಅಡಿಯರ ಕಾಲೋನಿಗೆ ಸಂಪರ್ಕಿಸುವ ಅಂದಾಜು ನಾಲ್ಕು ಕಿಲೋಮೀಟರ್ ಸಾರ್ವಜನಿಕ ರಸ್ತೆಯನ್ನು ಖಾಸಗಿ ರೆಸಾರ್ಟ್ ಒತ್ತುವರಿ ಮಾಡಿಕೊಂಡಿದ್ದು, ಸ್ಥಳೀಯರ ಸಂಚಾರಕ್ಕೆ ಅಡ್ಡಿಪಡಿಸಲಾಗುತ್ತಿದೆ ಎಂಬ ಆರೋಪ ಕೇಳಿಬಂದಿದೆ. ಈ ಹಿನ್ನೆಲೆಯಲ್ಲಿ ಮಂಗಳವಾರ ಯವಕಪಾಡಿ ಜನತೆ ಪ್ರತಿಭಟನೆಗೆ ಮುಂದಾದರು. ವರ್ಷಗಳಿಂದಲೂ ರೆಸಾರ್ಟ್ನವರು ಗ್ರಾಮಸ್ಥರ ಸಂಚಾರಕ್ಕೆ ತಡೆಯೊಡ್ಡುತ್ತಾ ಬೇರೆ ಮಾರ್ಗದಲ್ಲಿ ಸಂಚರಿಸುವಂತೆ ತಾಕೀತು ಮಾಡುತ್ತಿದ್ದಾರೆ. ಮೂವತ್ತಕ್ಕೂ ಅಧಿಕ ಕುಟುಂಬಗಳಿರುವ ಅಡಿಯರ ಕಾಲೋನಿಯ ಜನರಿಗೆ ಇದೇ ಪ್ರಮುಖ ಸಂಚಾರ ಮಾರ್ಗವಾಗಿದ್ದು, ದಶಕದಿಂದಲೂ ರೆಸಾರ್ಟ್ನ ಕಿರಿಕಿರಿ ಹೆಚ್ಚುತ್ತಿದೆ ಎಂದು ಜನರು ಆರೋಪಿಸಿದ್ದಾರೆ. ಇದೇ ಮಾರ್ಗವು ಕೆರೆತಟ್ಟು, ಚೇಲಾವರ ಹಾಗೂ ಮರಂದೋಡ ಗ್ರಾಮಕ್ಕೂ ಸಂಪರ್ಕ ಕಲ್ಪಿಸುತ್ತದೆ. ಆದರೆ ರೆಸಾರ್ಟ್ ಅಕ್ರಮವಾಗಿ ಬೋರ್ಡ್ ಅಳವಡಿಸಿ ರಸ್ತೆಯನ್ನೇ ಒತ್ತುವರಿ ಮಾಡಿಕೊಂಡಿದೆ ಎನ್ನುತ್ತಾರೆ ಗ್ರಾಮಸ್ಥರು.
ಯವಕಪಾಡಿ ಗ್ರಾಮದ ನಕಾಶೆಯಲ್ಲಿರುವ ರಸ್ತೆ. ನಾವು ಕಾಪಳ ಜನಾಂಗದವರು, ನಾವು ಕೂಲಿ ಕಾರ್ಮಿಕರು. ಇದೇ ರಸ್ತೆಯಲ್ಲಿ ಹೋಗಬೇಕು. ಖಾಸಗಿಯವರು ನಮ್ಮನ್ನು ಇಲ್ಲಿ ತಡೆದು ನಿಲ್ಲಿಸ್ತಾರೆ. ಅದಕ್ಕೆ ನಮ್ಮ ಅವರ ಪ್ರಾಪರ್ಟಿ ಒಳಗೆ ನಮಗೆ ರಸ್ತೆ ಬೇಡ. ಯಾವುದು ನಕಾಶೆಯಲ್ಲಿ ರಸ್ತೆ ಇದೆ ಅದನ್ನೇ ನಮಗೆ ತೆರವು ಮಾಡಿಕೊಡ್ಬೇಕು. ಏಕೆಂದರೆ ಅವರು ಒಂದು ಬದಲಿ ರಸ್ತೆ ಕೊಟ್ಟರೆ ಒಂದು ವಾರಕ್ಕೆ ತಡೆದು ನಿಲ್ಲಿಸ್ತಾರೆ, ನೀವು ಎಲ್ಲಿಗೆ ಹೋಗ್ತೀರಾ ಅಂತ. ನಾವು ಕಬ್ಬಿನ ಕಡೆ ಹತ್ರ ನಮ್ಮ ಜನಾಂಗದವರಿಗೂ ಸಹ ಜ ಆಸ್ತಿ ಇದೆ. ನಾವು ಇಲ್ಲಿಂದ ಹೋಗ್ಬೇಕಾದ್ರೆ ಒಂದು ಅರ್ಧ ಗಂಟೆಗೆ ಹೋಗ್ಬೋದು, ಇಲ್ಲಾಂದ್ರೆ ಬಳಸ್ಕೊಂಡು ಹೋಗ್ಬೇಕಾದ್ರೆ ಮೂರು ಕಿಲೋಮೀಟ್ರ್ ಹೋಗ್ಬೇಕು ಆ ಆ ಜಾಗಕ್ಕೆ. ಅದಕ್ಕೆ ನಮಗೆ ಯವಕಪಾಡಿಯಲ್ಲಿ ಈ ನಕ ಗ್ರಾಮದಲ್ಲಿ ಈ ನಕಾಶೆಯಲ್ಲಿ ಇರೋ ರಸ್ತೆಯನ್ನು ತೆರವು ಮಾಡಿಕೊಡ್ಬೇಕಂತ ನಮ್ಮ ನಾವು ಕೇಳ್ಕೊಳ್ತೀವಿ.
ಯವಕಪಾಡಿ ಗ್ರಾಮದ ಗ್ರಾಮ ಪಂಚಾಯತ್ ಸದಸ್ಯರು ಪ್ರಸ್ತುತ ಇಲ್ಲಿ ಕಳೆದ ಒಂದು ಇಪ್ಪತ್ತು ವರ್ಷಗಳಿಂದಲೂ ಇದೊಂದು ರಸ್ತೆ ಬಗ್ಗೆ ತುಂಬ ಒಂದು ತೊಂದರೆ ಆಗ್ತಾನೆ ಇದೆ ನಮ್ಮ ಸಾರ್ವಜನಿಕವಾಗಿ. ಮತ್ತು ಈ ನಮ್ಮ ಕಾಲೋನಿಯಿಂದ ಇಲ್ಲಿ ಮೇಲೆ ಅಡಿಯರ ಕಾಲೋನಿವರೆಗೂ ಈ ಒಂದು ನಕಾಸೆಯಲ್ಲಿ ಏನು ರಸ್ತೆ ಅಂತ ಇದೆಯೋ ಅದರ ಬಗ್ಗೆ ಅದನ್ನು ತೆರವುಗೊಳಿಸಲು ನಾವು ಇವಾಗ ಇಲ್ಲಿ ಅತಿಕ್ರಮಣ ಮಾಡಿಕೊಂಡಿರುವಂಥವರಿಗೂ ಸಹ ಇದರ ಬಗ್ಗೆ ತುಂಬ ಮನವಿ ಕೊಟ್ಟಿದ್ದರು, ಅವ್ರು ಮಾಡಲಿಲ್ಲ. ಮತ್ತು ಸಂಬಂಧಪಟ್ಟ ಸರ್ಕಾರ ಇದಕ್ಕೂ ಕೊಟ್ಟಿದ್ದು ಕೂಡ ಅವರು ಇಲ್ಲಿವರೆಗೆ ಸ್ಪಂದಿಸಲಿಲ್ಲ. ಆದ ಕಾರಣ ಇವತ್ತಿನ ದಿನ ಅದನ್ನು ಮಾಡಲೇಬೇಕು ಅಂತೇಳಿ ನಾವೆಲ್ಲ ಊರವರು ಸೇರಿ ಅದನ್ನು ಮಾಡಿಕೊಂಡಿದ್ದೀವಿ. ಇಲ್ಲಿ ನಮಗೆ ಮುಖ್ಯವಾಗಿ ಈ ಹಿಂದೆ ನಾವು ಮಕ್ಕಳಾಗಿದ್ದಾಗಲೂ ಈ ದಾರಿಯಲ್ಲಿ ಓಡಾಡಿದ್ದು ಇದೇ, ನಮ್ಮ ಹಿರಿಯರೆಲ್ಲ ಆರಾಮಾಗಿ ಓಡಾಡ್ಕೊಂಡು ಬಂದು ಬರ್ತಾಯಿದ್ರು. ಮತ್ತು ಇಲ್ಲಿಂದ ಕೆಲವರದಲ್ಲಿ ನಮಗೆ ಮನೆಗೆ ಗುಡಿಸುವಂಥ ಏನು ಪೊರಕೆಗಳು ಅಥವಾ ಹಿಡುಗುಲುಗಳು ಏನಿದೆಯೋ ಅದನ್ನು ಅಲ್ಲಿಂದ ಕಡಿದು ಇಲ್ಲೇ ತಂದು ನಾವು ಅದನ್ನು ಉಪಯೋಗಿಸ್ತಾ ಇದ್ದೀವಿ. ಇವಾಗ ಏನಾಗಿದೆ, ಅದನ್ನು ನಾವು ಮಾಡೋಕ್ಕೆ ಆಗಲ್ಲ, ಯಾಕಂದರೆ ಸುತ್ತಿ ಬಳಸಿ ಒಂದು ಏಳೆಂಟು ಕಿಲೋಮೀಟ್ರು ಬಳಸ್ಕೊಂಡು ಬರಬೇಕಾಗಿದೆ. ಆದ ಕಾರಣ ಇವಾಗ ಈ ರಸ್ತೆ ಒಂದು ಕಂಪ್ಲೀಟ್ ನಮ್ಮ ನಕಾಸೆಯಲ್ಲಿ ಗುರುತಿಸಿರೋ ರಸ್ತೆ ನಮಗೆ ತೆರವುಗೊಳಿಸಿ.
ಈ ವೇಳೆ ಮಾಧ್ಯಮದೊಂದಿಗೆ ಮಾತನಾಡಿದ ಸತ್ಯಾನ್ವೇಷಣೆ ಸಮಿತಿ ಅಧ್ಯಕ್ಷ ಸನ್ನಿ ಸೋಮಣ್ಣ, ನೂರಾರು ವರ್ಷಗಳಿಂದಲೂ ಇದ್ದ ಸಾರ್ವಜನಿಕ ರಸ್ತೆಯನ್ನು ಹಾಗೂ ನದಿ ಮೂಲವನ್ನು ಎರಡು ಸಾವಿರದ ಏಳರಲ್ಲಿ ರೆಸಾರ್ಟ್ ಹೆಸರಲ್ಲಿ ಒತ್ತುವರಿ ಮಾಡಿಕೊಂಡಿದ್ದಾರೆ ಎಂದು ಆರೋಪಿಸಿದರು. ಲೋಕಾಯುಕ್ತ ಹಾಗೂ ಜಿಲ್ಲಾಡಳಿತಕ್ಕೂ ದೂರು ಸಲ್ಲಿಸಲಾಗಿದ್ದು, ಮಾರ್ಗ ತೆರವುಗೊಳಿಸುವ ಆದೇಶವಾದರೂ ಪ್ರಯೋಜನವಾಗಿಲ್ಲ ಎಂದು ಅವರು ಹೇಳಿದರು.
ಇಲ್ಲಿ ಏನು ನಾವು ನೋಡ್ತಾ ಇದ್ದೀವಿ ಅಂದರೆ, ಈ ರಸ್ತೆ ಕಳೆದ ಐನೂರು ಏಳ್ನೂರು ವರ್ಷಗಳ ಹಿಂದಿನಿಂದಲೇ ರಾಜ ಮಹಾರಾಜರು ಬಂದು ಸೇರುವುದಕ್ಕೆ ಮೊದಲೇ ಸಾರ್ವಜನಿಕ ರಸ್ತೆಯಾಗಿ ಆಗಿದ್ದು, ಅದು ನಕ್ಷೆಯಲ್ಲಿ ಚೆನ್ನಾಗಿ ತೋರಿಸ್ತಾ ಇದ್ದಾರೆ ನಕ್ಷೆಯನ್ನು. ಎರಡು ಸಾವಿರದ ಏಳರ ತನಕ ಈ ಜಾಗದಿಂದಾಗಿ, ಈ ರಸ್ತೆಯಿಂದಾಗಿ ನಮ್ಮ ತೋಟಕ್ಕೆ ಕೆಲಸ ಮಾಡುವ ಕಾರ್ಮಿಕರು ಇರ್ಬೋದು, ಇಲ್ಲ ನಾವುಗಳು ನಮ್ಮ ತೋಟಕ್ಕೆ ಹೋಗುವವರು ಇರ್ಬೋದು, ಎಲ್ಲರೂ ಈ ರಸ್ತೆಯನ್ನು ಅವಲಂಬನೆ ಮಾಡಿ ಕೆರೆತೊಟ್ಟು ಪೈಸಾರಿಂದ ಚೇಲವಾರಕ್ಕೆ ಹೋಗುವ ದಾರಿ ನಡಿಗೆಯಲ್ಲಿ ಬರೀ ಎಂಟು ನಿಮಿಷ ನಡಿಗೆಯಲ್ಲಿ ಭಾಳ ಚೆನ್ನಾಗಿ ಇದನ್ನು ಯೂಸ್ ಮಾಡ್ಕೋತಾ ಇದ್ವಿ. ಎರಡು ಸಾವಿರದ ಏಳಕ್ಕೆ ಕೊಡಗಿಗೆ ಮಾರಕವಾಗುವಂಥ ಈ ವಾಣಿಜ್ಯೋದ್ಯಮಿಗಳು ಬಂದು ರೆಸಾರ್ಟಿನ ಹೆಸರಲ್ಲಿ ಜಲಮೂಲ ನದಿ ಮೂಲನೆಲ್ಲ ಆವರಿಕೆ ಮಾಡಿಕೊಂಡು ನಿತ್ಯ ಜನ ಓಡಾಡುವ ದಾರಿಯಲ್ಲೆಲ್ಲ ಬಿಲ್ಡಿಂಗ್ ಕಟ್ಟಿಬಿಟ್ಟಿದ್ದಾರೆ. ಎರಡು ಸಾವಿರದ ಏಳರಿಂದ ಕಾನೂನು ಪ್ರಕಾರ ಹೋರಾಟ ನಡೆಸಿ ಎರಡು ಸಾವಿರದ ಹದಿನಾಲ್ಕರಲ್ಲಿಗ ನಮಗೆ ಲೋಕಾಯುಕ್ತ ಮತ್ತು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ದಾರಿ ತೆರವು ಮಾಡಿಕೊಳ್ಬೇಕಂತ ಆರ್ಡರ್ ಆಗಿತ್ತು. ಕಾರಣಾಂತರದಿಂದ ನಮ್ಮ ಜನ ಜನಪ್ರತಿನಿಧಿಗಳ ನಿರ್ಲಕ್ಷ್ಯವೋ ಏನೋ ನಮಗೆ ಅದು ಗೊತ್ತಿಲ್ಲ, ಇಲ್ಲಿಯ ತನಕ ನಮಗೆ ರಕ್ಷೆ ರಸ್ತೆ ತೆರವು ಮಾಡಿ ಕೊಡಲಿಲ್ಲ. ಇವಾಗ ಏನಾಗಿದೆ, ಈ ಲೋಕಾಯುಕ್ತದಲ್ಲಿ ಕೇಸು ಅವತ್ತಿನಿಂದ ಇಲ್ಲಿ ತನಕ ನಡೀತಾ ಇತ್ತು. ಕಳೆದ ತಿಂಗಳು ಲೋಕಾಯುಕ್ತವರು clear cut work finished status ಅಂತ ಯಾವತ್ತೂ ನಮ್ಮ ಗೌರ್ಮೆಂಟ್ ಅವರು ಕೇಳಿದ್ರು ರೆವಿನ್ಯೂ ಅವ್ರನ್ನ. ಇವಾಗ ಭಾಳ ಬ್ಯುಸಿಯಾಗಿ ರಸ್ತೆ ತೆರವುಗಳು ಏರ್ಪಾಡು ಮಾಡ್ತಾ ಇದ್ದಾರೆ. ಇದಕ್ಕೆ ನಮ್ಮ ಗ್ರಾಮ ಪಂಚಾಯಿತಿಯ ಸಂಪೂರ್ಣ ಸಹಕಾರವಿದ್ದು ಇವತ್ತು ಗ್ರಾಮ ಪಂಚಾಯಿತಿಯವರು ಹಾಗೂ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು, ಸರ್ವೆ ಅವರು ಇದನ್ನು ಸರ್ವೆ ಮಾಡಿಸ್ತಾ ಇದ್ದಾರೆ. ನಮ್ಮ ಇವಾಗಿನ ಶಾಸಕರಾದ ಎ ಎಸ್ ಪೊನ್ನಣ್ಣನವರು ನಮಗೆ ಇದರ ಬಗ್ಗೆ ಕೂಲಂಕುಷವಾಗಿ ಹೇಳಿ ಯಾವುದೇ ವಿಷಯ ವಿಷಯದಲ್ಲಿ ಕಾನೂನು ಕ್ರಮವನ್ನು ಕಾನೂನಾತ್ಮಕ ರಸ್ತೆಯ ಮೇಲೆ ಯಾರೂ ಇದನ್ನು ಮಾಡುವಾಗಿಲ್ಲ, ನಿಮಗೆ ತೆರವು ಮಾಡಿಕೊಡಲೇಬೇಕು ಅಂತ ಹೇಳಿ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ.
ಪ್ರಕರಣವನ್ನು ಶಾಸಕ ಪೊನ್ನಣ್ಣ ಅವರ ಗಮನಕ್ಕೂ ತರಲಾಗಿದೆ, ಅಭಯ ನೀಡಿದ್ದಾರೆ ಎಂದು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕಲಿಯಂಡ ಸಂಪನ್ನಯ್ಯಪ್ಪ ಹೇಳಿದರು.
ಇವತ್ತು ಸರ್ವೆ ಅವರು ಮತ್ತು ರೆವಿನ್ಯೂ ಅವರು ಬಂದಿದ್ದಾರೆ ನಮ್ಮ ಯಾವಕೋಪಾಡಿ ನಕ್ಷೆಯಲ್ಲಿ ಇರುವ ರೋಡನ್ನು ಗುರುತಿಸಿ ಗುರುತಿಸಿ ಕೊಡಲು. ಇದು ಸುಮಾರು ವರ್ಷಗಳಿಂದ ಈ ರಸ್ತೆಯದ್ದು ಭಾಳ ಪ್ರಾಬ್ಲಮ್ನಲ್ಲಿ ನಮ್ಮ ಹತ್ತಿರದಲ್ಲಿರುವ ಯಾವ ಯಾವಕೋಪಾಡಿ ಸದಸ್ಯರಿಗೂ ಮತ್ತು ನಮ್ಮ ಸಾರ್ವಜನಿಕರಿಗೂ ಭಾಳ ತೊಂದರೆ ಆಗ್ತಿದೆ. ಇದನ್ನು ನಾವು ಇದರ ಮಧ್ಯೆ ನಮ್ಮ ಎಮ್ ಎಲ್ ಎ ಹತ್ತಿರ ಹೋಗಿ ಪುನಃ ಹತ್ರ ಮಾತಾಡುವಾಗ ಅದನ್ನು ಅವರ ಮುಖಾಂತರನೇ ಡೈರೆಕ್ಷನ್ ಕೊಟ್ಟಿದ್ದಾರೆ. ಇವತ್ತು ನಮ್ಮ ಮೊನ್ನೆ ತಹಸೀಲ್ದಾರ್ ಅವರು ಬಂದು ವಿಸಿಟ್ ಮಾಡಿ ಹೋಗಿದ್ದಾರೆ. ಇವತ್ತು ಆರ್ I revenue ಎಲ್ಲ ಬಂದು ಸರ್ವೆ ಕಾರ್ಯ ನಡೀತಾ ಇದೆ. ಆದಷ್ಟು ಬೇಗ ಅವರು ಸ ಪಾಯಿಂಟ್ ಮಾಡಿ ಕೊಟ್ಟರೆ ಪಂಚಾಯಿತಿಗೆ ಅವರು ಹ್ಯಾಂಡ್ ಓವರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹ್ಯಾಂಡ್ ಓವರ್ ಮಾಡಿದ್ರೆ ನಾವು ಆದಷ್ಟು ಬೇಗ ಅದನ್ನು ತೆರವುಗೊಳಿಸುವಂಥ ಕಾರ್ಯವನ್ನು ನಮ್ಮ ಸಾಮಾನ್ಯ ಸಭೆಯಲ್ಲಿ ಇಟ್ಟು ಅದನ್ನು ಆದಷ್ಟು ಬೇಗ ಮಾಡಿಕೊಡುವಂಥ ಒಂದು ಭರವಸೆಯನ್ನು ನಾವು ಕೊಡ್ಬೋದು ಅಂತ ಈ ಮೂಲಕ ಇಚ್ಛೆ ಪಡುತ್ತೇನೆ. ಎಲ್ಲರಿಗೂ ಒಳ್ಳೆಯದಾಗುತ್ತೆ ಈ ರಸ್ತೆ ಆದರೆ. ಮುಂದಿನ ಇಲ್ಲಿ ಯಾವಕುಪಡಿಯ ಕಾಲೋನಿ ಇದೆ, ಕಾಪಳಗಿರಿ ಅಂತ ಹೇಳ್ತಾರೆ. ಅವರು ಬೇರೆ ಬೇರೆ ತೋಟಕ್ಕೆ ಹೋಗುವಾಗ ಈ ರಸ್ತೆಯಲ್ಲೇ ಹೋಗಬೇಕು. ಅವರು ಕಸ ಕೆಲಸ ಮಾಡಿಯೇ ಜೀವಮಾನ ಮಾಡ್ತಿರೋದು. ಅಪರ್ಣ ಫ್ಯಾಮಿಲಿ ಇರ್ಬೋದು, ಕೇಟೋಳಿರೋ ಫ್ಯಾಮಿಲಿ ಇರ್ಬೋದು, ಕೆರೆ ತೊಟ್ಟಿಗೆ ಹೋಗೋ ರಸ್ತೆ. ಇದನ್ನು ಮುಂದಿನ ದಿನದಲ್ಲಿ ಆದಷ್ಟು ಬೇಗ ನಾವು ತೆರವುಗೊಳಿಸುವಂಥ ಕಾರ್ಯ ಆಗುತ್ತೆ ಅಂತ ವಿಶ್ವಾಸವನ್ನು ಈ ಮೂಲಕ.
ರಸ್ತೆ ಸಂಚಾರಕ್ಕೆ ಅನುವು ಮಾಡಿಕೊಡುವಂತೆ ಗ್ರಾಮಸ್ಥರ ಹಕ್ಕೊತ್ತಾಯದ ಬಗ್ಗೆ ತಹಶೀಲ್ದಾರ್ ಅವರಿಗೆ ವರದಿ ಸಲ್ಲಿಸಲಾಗಿದ್ದು, ಅದರಂತೆ ಸರ್ವೆ ಕಾರ್ಯ ನಡೆಯುತ್ತಿದೆ ಎಂದು ಪಿಡಿಒ ಅಶೋಕ್ ಹೇಳಿದರು. ಕಂದಾಯ ಇಲಾಖೆಯು ಒತ್ತುವರಿ ತೆರವು ಮಾಡಿದರೆ ರಸ್ತೆ ಅಭಿವೃದ್ಧಿಗೆ ಅನುದಾನ ಮೀಸಲಿಡುವುದಾಗಿ ಅವರು ಹೇಳಿದರು. ಇದು ಕಾಪಳರ ಕಾಲೋನಿಗೆ ತೆರಳುವ ರಸ್ತೆ ಎಂಬುದನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶಿಲ್ಪಾ ಲೋಕೇಶ್ ಸ್ಪಷ್ಟಪಡಿಸಿದರು.
ಯವಕಪಾಡಿ ಗ್ರಾಮ ಇವರು ಏನು ಮಾಡಿದ್ರು ಅಂತ ಹೇಳಿದ್ರೆ ಅರ್ಜಿ ಸಲ್ಲಿಸಿದ್ರು. ನಮಗೆ ಯವಕಪಾಡಿ ಗ್ರಾಮದಲ್ಲಿರುವ ಕಾಲುದಾರಿ ಮತ್ತು ಬಂಡಿ ರಸ್ತೆಯನ್ನು ತೆರವುಗೊಳಿಸಿಕೊಡ್ಬೇಕಾಗಿ ಅವರು ಹೇಳಿದರು. ಅದರಂತೆ ನಾವು ಏನು ಮಾಡಿದ್ದೀವಿ, ತಹಶೀಲ್ದಾರಿಗೆ ಲೆಟರ್ ಬರೆದಿದ್ದೀವಿ. ಈ ಥರ ಬಂಡಿದಾರಿಯಲ್ಲಿರುವ ಬಂಡಿದಾರಿ ಮತ್ತು ಕಾಲುದಾರಿಯನ್ನು ತೆರವುಗೊಳಿಸಿಕೊಡ್ಬೇಕು ಅಂತ ಹೇಳಿದ್ದ ಲೆಟರ್ ಕೊಟ್ಟಿದ್ವಿ. ಅದರಂತೆ ಇವತ್ತು ಸರ್ವೆ ಕಾರ್ಯ ಸರ್ವೆ ಇಲಾಖೆಯವರು ಮತ್ತು ಕಂದಾಯ ಇಲಾಖೆಯವರು ಸರ್ವೆ ಕಾರ್ಯ ಕೈಗೊಂಡಿದ್ದಾರೆ. ಇದಕ್ಕೆ ಪಂಚಾಯಿತಿಯ ಪಿ ಡಿ ಒ ಆದ ನಾನು ಮತ್ತು ಅಧ್ಯಕ್ಷರಿಗೆ ಲೆಟರ್ ಇತ್ತು. ನಾವು ಪಂಚಾಯಿತಿ ವತಿಯಿಂದ ಬಂದಿದ್ದೀವಿ ಮತ್ತು ಮಾಜಿ ಅಧ್ಯಕ್ಷರು ಕೂಡ ಇಲ್ಲಿ ಬಂದಿದ್ದಾರೆ, ಇವರು ಕೂಡ ಬಂದಿದ್ದಾರೆ. ಇನ್ನು ಸರ್ವೆ ಕಾರ್ಯ ನಡೀತಾ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಕಂದಾಯ ಇಲಾಖೆಯವರು ರಸ್ತೆಯನ್ನು ತೆರವುಗೊಳಿಸಿಕೊಟ್ಟಲ್ಲಿ ಮುಂದೆ ಈ ದಾರಿಯಲ್ಲಿ ಏನಾದರೂ ಆಗಬೇಕು ಅಂತ ಇದ್ದರೆ ನಾವು ನಮ್ಮ ಅನುದಾನದನ್ನು ಮೀಸಲಿರಿಸಿ, ಅವಶ್ಯಕ ಎನಿಸಿದಲ್ಲಿ ಅನುದಾನವನ್ನು ಮೀಸಲಿರಿಸಿ ಇಲ್ಲಿ.
ಗ್ರಾಮದಲ್ಲಿ ಇವತ್ತು ಸರ್ವೆ ಕಾರ್ಯ ನಡೀತಾ ಇದೆ. ಇಲ್ಲಿ ಕಾಪಳರ ಕಾಲೋನಿಗೆ ಹೋಗ್ಬೇಕಂತ ರಸ್ತೆ ತೆರವುಗೊಳಿಸುವಂಥ ಕಾರ್ಯ. ಸರ್ವೆ ಕಾರ್ಯದಲ್ಲಿ ಈ ಸರ್ವೆ ಯಶಸ್ವಿಯಾಗಿ ಕಾ ಒಂದು ಯಶಸ್ವಿಯಾಗಿ ಆದರೆ ನಾವು ನೆಕ್ಸ್ಟಿನ ಕ್ರಿಯೆ ಯೋಜನೆಯಲ್ಲಿ ಅವರಿಗೆ ಎಲ್ಲ ಸವಲತ್ತುಗಳನ್ನು ನೀಡುವಂತೆ ತೀರ್ಮಾನ.
ಗ್ರಾಮ ಪಂಚಾಯಿತಿ ಸದಸ್ಯರು ಕೂಡ ಗ್ರಾಮಸ್ಥರ ಬೇಡಿಕೆಗಳಿಗೆ ಸ್ಪಂದಿಸಿದ್ದಾರೆ. ಆದರೆ ಈ ಹಿಂದೆ ನಡೆಸಿದ ಸರ್ವೆಗಳಲ್ಲಿ ಸಾರ್ವಜನಿಕ ರಸ್ತೆಯೇ ಇರಲಿಲ್ಲ ಎಂಬುದು ಸಾಬೀತಾಗಿದೆ ಎಂದು ರೆಸಾರ್ಟ್ ಮಾಲೀಕ ಬಿಜು ಜಾನ್ ಹೇಳಿದ್ದಾರೆ. ಈ ಬಗ್ಗೆ ಡಿಸಿ ಹಾಗೂ ಲೋಕಾಯುಕ್ತ ಪರಿಶೀಲನೆಯಲ್ಲೂ ಸಾಬೀತಾಗಿದೆ. ಇದೀಗ ಕಾಲೋನಿಗಳಿಗೆ ರಸ್ತೆ ಸಂಪರ್ಕವಿಲ್ಲ ಎಂಬ ದೂರಿನ ಹಿನ್ನೆಲೆಯಲ್ಲಿ ಸರ್ವೆ ನಡೆಸಲಾಗುತ್ತಿದೆ. ಸರ್ವೆ ಕಾರ್ಯಕ್ಕೆ ತಡೆಯಾಜ್ಞೆ ಇದ್ದರೂ ಉಲ್ಲಂಘಿಸಲಾಗುತ್ತಿದೆ ಎಂದು ಬಿಜು ಜಾನ್ ಆರೋಪಿಸಿದ್ದಾರೆ.
ಫೋರ್ಟಿ ಫೋರ್ ಇಯರ್ಸ್ ಆಗಿ ಇಲ್ಲಿ ಪ್ಲಾಂಟ್ ರೈಟಲ್ಲಿ ಮೇಂಟೈನ್ ಮಾಡಿಕೊಂಡು ಇಲ್ಲಿ ಮಲಗಿಕೊಂಡು ವಿತ್ ಫ್ಯಾಮಿಲಿ ಆಗಿದೆ. ಆಮೇಲೆ ಈ ಟೂ ತೌಸಂಡ್ ಟ್ವೆಂಟಿ ತ್ರೀಲು ಇಲ್ಲಿ ಒಂದು ನಮ್ಮ ಜಾಗೆಯಲ್ಲಿ ಒಂದು ರೋಡ್ ಇದೆ ಅಂತ ಮಾತಾಡಿಕೊಂಡು ಡಿ ಸಿ ಎಸ್ ಸಿಗೆಲ್ಲ ಕಂಪ್ಲೇಂಟ್ ಮಾಡಿ ಅವರು ಅವರದ ಬಗ್ಗೆ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ನೋಡಿ ರೋಡ್ ಇಲ್ಲ ಅಂತುള്ളത് ಗೊತ್ತಾಯಿತು. ಆಮೇಲೆ ಅವರು ಲೋಕಾಯುಕ್ತ ಎಲ್ಲ ಕಂಪ್ಲೇಂಟ್ ಮಾಡಿ ಲೋಕಾಯುಕ್ತ ಕಂಪ್ಲೇಂಟ್ ಮಾಡಿ ಮೇಲೆ ಲೋಕಾಯುಕ್ತ ಕೋರ್ಟು ಇವ್ರಿಗೆ ಡಿ ಸಿ ಗೆ ಸಿಗೆ ಆರ್ಡರ್ ಕೊಟ್ಟದ್ದು ಬೇಗ ಅದು ಚೆಕ್ ಮಾಡಿ ಅವರು ಅಲ್ಲಿಂದ ಚೆಕ್ ಮಾಡಿ ಕೊಟ್ಟು ಚೆಕ್ ಮಾಡಿ ಕೊಟ್ಟ ಮೇಲೆ ಡೋ ಡೋ ದಾಖಲಾತಿಗಳೆಲ್ಲ ನೋಡಿಯಪ್ಪ ರೋಡ್ ಇಲ್ಲ ಅಂತೆಲ್ಲ ಗೊತ್ತಾಯಿತು, ರೋಡ್ ಇಲ್ಲ ಅಂತ ಗೊತ್ತಾಯಿತು. ಈಗ ಪುನಃ ಅಡಿಯರ್ ಕಾಲೋನಿ, ಕಾಪ್ಲಕೇರಿ ಕಾಲೋನಿ, ಇದು ಇದು ಎರಡುದೇ അവർക്ക് റോഡിൽ റോഡ് ಬೇಕು എന്ന് പറഞ്ഞ് ഇവരെ ಮಾತಾಡಿಕೊಂಡು, ರೋಡಿല്ലാത്ത ಜಾಗದಲ್ಲಿ ರೋಡ್ ಬೇಕು ಅಂತ പറഞ്ഞ് ಮಾತಾಡಿಕೊಂಡಿരുന്നുണ്ട്. ಅದು അവർ പിന്നെ ಕಂಪ್ಲೇಂಟ್ ಮಾಡಿ ഇപ്പോൾ ಇವಾಗ ಸರ್ವೆಗೆ ಬಂದುಂಟು. ഞാൻ ഹൈക്കോർട്ടിൽ ಹೋಗಿದ್ದುಂಟು. ಲೋಕಾಯುಕ್ತ ಆರ್ಡರ್ ಇದೆ, ಡಿ ಸಿ ಆರ್ಡರ್ ಇದೆ, ಇದೆಲ್ಲ ಹಾಕಿ ಲೋಕಾಯುಕ್ತ ಇದು ಫೈಲ್ ಮಾಡಿದ್ದುಂಟು. ಅದ್ರ ಮೇಲೆ ನಮ್ಮದಕ್ಕೆ ನಿನ್ನೆ ಸರ್ವೆ ಎಲ್ಲ ಬ್ಯಾನ್ ಮಾಡಿ ಬ್ಯಾನ್ ಮಾಡಿ ಬ್ಯಾನ್ ಮಾಡಿ ಆರ್ಡರ್ ಆಗಿದ್ದುಂಟು. ಆ ಆರ್ಡ್ರ್ ನಾನು ಇವರದ ಕೈಯಲ್ಲಿ ಕೊಟ್ಟ ಮೇಲೆ ಇವರದ ಎಗ್ರಿ ಆಗೋದಿಲ್ಲ, ಇವರ ಸರ್ವೆಗೆ ಹೋಗೋದುಂಟು.
ಈ ಸಂದರ್ಭ ಗ್ರಾಮ ಲೆಕ್ಕಿಗ ಜನಾರ್ದನ, ಸರ್ವೇಯರ್ ಪ್ರದೀಪ್ ಕುಮಾರ್, ಬೆಳೆಗಾರರಾದ ಪಾಂಡಣ್ಣ ನರೇಶ್, ಅಪ್ಪಾರಂಡ ಅಪ್ಪಣ್ಣ, ಪ್ರಕಾಶ್, ಕುಡಿಯರ ಗಣೇಶ್, ಸುಬ್ರಹ್ಮಣ್ಯ, ಭರತ್, ಧನು ಮತ್ತಿತರರು ಹಾಜರಿದ್ದರು.